Hi friends, welcome to my YouTube channel.
ನಾವು ರಾಂಗ್ ಮಾಡಿದ್ರು ಹಾಕ್ತಿರ್ಲಿಲ್ಲ, ಯಾಕಂದ್ರೆ ನಾವು ರೊಕ್ಕ ಎಲ್ಲ
ಯಾರೆಲ್ಲ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಾನು ಮಾಡುವಂಥ ಎಲ್ಲ ವಿಡಿಯೋಗಳು ಮೊದಲು ನಿಮಗೆ ಬಂದು ತಲುಪುತ್ತೆ.
ಎಷ್ಟು ಎಷ್ಟು ಒಂದೇ ಇಷ್ಟ ಜಾಸ್ತಿ
UPSC CSE question paper ಅಂದರೆ IAS, IPS ಇದೆಲ್ಲ ಆಗೋದಕ್ಕೆ ಬೇಕಾಗುವಂಥ ಮೊದಲನೇದು ಪ್ರಿಲಿಮ್ಸ್ ಪೇಪರ್. ಅದರಲ್ಲಿ ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಆಪ್ಷನ್ ಎರಡು ಇರುತ್ತೆ.
ಆದ್ರೂ ನಮ್ಗೇನು
ಅದರಲ್ಲಿ ಪೇಪರ್ 1ನಲ್ಲಿ ನಾವು ಇಲ್ಲಿವರೆಗೂ 90 ಕ್ವಶನ್ಸ್ನ ಸಾಲ್ವ್ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ಬರೋದು 91ನೇ ಕ್ವಶನ್. ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಯಲ್ಲೂ ಕೂಡ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ನ ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅದೇ ಜಾಸ್ತಿ ಬರ್ತೈತಿ ಈಗ.
With reference to Home Guards, consider the following statements. Home Guards are raised under the Home Guards Act and rules of the central government. The role of the Home Guards is to serve as the auxiliary force to the police in the maintenance of internal security. To prevent infiltration on the international border areas, the border wing Home Guards battalions have been raised in some states. How many of the above statements are correct? Option A, only one. Option B, only two. Option C, all three. Option D, none. Correct answer option B, only two is the right answer. ಯಾವುದು? Home Guard the raised under the, ಇದು wrong answer. Next statement 2 ಮತ್ತು 3 is the right answer. The role of Home Guards is to serve as an auxiliary force to the police in maintenance of internal security situations, help the community in any kind of emergency such as a air raid, fire, cyclone, earthquake, epidemic, etc. So statement 2 is correct. ಇನ್ನು 15 border wing home guards ಅಂದರೆ ಇದು BWHG ಈ ಥರ. ಹಾಗಾಗಿ ಸ್ಟೇಟ್ಮೆಂಟ್ 3 ಕೂಡ ಕರೆಕ್ಟ್ ಆಗಿದೆ. ಸ್ಟೇಟ್ಮೆಂಟ್ 2 ಮತ್ತು 3 ಕರೆಕ್ಟ ಅಂದರೆ ಕರೆಕ್ಟು. ಹಾಗಾಗಿ ಆಪ್ಷನ್ ಸಿ ಓನ್ಲಿ 2 ಮಾತ್ರ. ಸ್ಟೇಟ್ಮೆಂಟ್ 1 ಕರೆಕ್ಟಾಗಿಲ್ಲ. ಹಾಗೆ ಯಾವುದ್ಯಾವುದಂತ ಅದರಲ್ಲಿ ಎಕ್ಸ್ಪ್ಲನೇಷನ್ ಇದೆ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಇನ್ನು ಪ್ರಶ್ನೆ ಸಂಖ್ಯೆ 91, ಗೃಹ ರಕ್ಷಕರನ್ನು ಉಲ್ಲೇಖಿಸಿ ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಗೃಹ ರಕ್ಷಕರ ಕಾಯ್ದೆ ಮತ್ತು ಕೇಂದ್ರ ಸರ್ಕಾರದ ನಿಯಮಗಳ ಅಡಿಯಲ್ಲಿ ಗೃಹ ರಕ್ಷಕರನ್ನು ಬಳಸಲಾಗುತ್ತದೆ. ಆಂತರಿಕ ಭದ್ರತೆಯ ನಿರ್ವಹಣೆಯಲ್ಲಿ ಪೊಲೀಸರಿಗೆ ಸಹಾಯಕ ಪಡೆಯಾಗಿ ಸೇವೆ ಸಲ್ಲಿಸುವುದು ಗೃಹ ರಕ್ಷಕ ದಳದ ಪಾತ್ರವಾಗಿದೆ. ಅಂತಾರಾಷ್ಟ್ರೀಯ ಕರಾವಳಿ ಪ್ರದೇಶದಲ್ಲಿ ಒಳನುಸುಳುವಿಕೆಯನ್ನು ತಡೆಗಟ್ಟಲು ಕೆಲವು ರಾಜ್ಯಗಳಲ್ಲಿ ಬಾರ್ಡರ್ ವಿಂಗ್ ಹೋಮ್ ಗಾರ್ಡ್ಸ್ ಬೆಟಾಲಿಯನ್ಗಳನ್ನು ಬೆಳೆಸಲಾಗಿದೆ. ಮೇಲಿನ ಹೇಳಿಕೆಗಳಲ್ಲಿ ಎಷ್ಟು ಸರಿ? ಆಪ್ಷನ್ ಎ ಕೇವಲ 1, ಆಪ್ಷನ್ ಬಿ ಕೇವಲ 2, ಆಪ್ಷನ್ ಸಿ ಇಲ್ಲ 3, ಆಪ್ಷನ್ ಡಿ ಯಾವುದೂ ಇಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ, ಅಂದರೆ ಕೇವಲ 2 ಹೇಳಿಕೆಗಳು ಸರಿಯಾಗಿವೆ, ಒಂದು ಹೇಳಿಕೆ ತಪ್ಪಾಗಿದೆ. ಯಾವುದು? ಗೃಹ ರಕ್ಷಕರನ್ನು ಕಾಯ್ದೆ ಮತ್ತು ಕೇಂದ್ರ ಸರ್ಕಾರದ ನಿಯಮಗಳ ಅಡಿಯಲ್ಲಿ ಗೃಹ ರಕ್ಷಕರನ್ನು ಬಳಸಲಾಗುವುದು, ಅಂದರೆ ನೇಮಿಸಿಕೊಳ್ಳೋದು, ಅದು ತಪ್ಪಾಗಿದೆ. ಇನ್ನು ಎರಡನೇ ಹೇಳಿಕೆ, ಆಂತರಿಕ ಭದ್ರತೆಯ ನಿರ್ವಹಣೆಯಲ್ಲಿ ಪೊಲೀಸರಿಗೆ ಸಹಾಯಕ ಪಡೆಯಾಗಿ ಸೇವೆ ಸಲ್ಲಿಸುವುದು, ಇದು ಗೃಹ ರಕ್ಷಕ ದಳದ ಒಂದು ಪಾತ್ರ. ಹಾಗಾಗಿ ಎರಡನೇ ಹೇಳಿಕೆ ಕೂಡ ಸರಿಯಾಗಿದೆ. ಇನ್ನು ಮೂರನೇ ಹೇಳಿಕೆ, ಇದೇನು ಗಡಿ ರಾಜ್ಯಗಳಲ್ಲಿ 15 ಬಾರ್ಡರ್ ವಿಂಗ್ ಹೋಮ್ ಗಾರ್ಡ್ಸ್ ಇದೆಯಲ್ಲ, ಬೆಟಾಲಿಯನ್ಗಳನ್ನು ಬೆಳೆಸಲಾಗಿದೆ. ಪಂಜಾಬ್ ಅಂದರೆ 6 BNS, Rajasthan, Gujarat, Meghalaya, Tripura, ಪಶ್ಚಿಮ ಬಂಗಾಳಕ್ಕೆ ತಲಾ ಒಂದು ಬೆಟಾಲಿಯನ್ ಅಂತಾರಾಷ್ಟ್ರೀಯ ಗಡಿ ಕರಾವಳಿ ಪ್ರದೇಶಗಳಲ್ಲಿ ಒಳನುಸುಳುವಿಕೆಯನ್ನು ತಡೆಯಲು ಗಡಿ ಭದ್ರತಾ ಪಡೆಯಾಗಿ ಸಹಾಯಕವಾಗಿ ಕಾರ್ಯನಿರ್ವಹಿಸಲು ಅದನ್ನು ನೇಮಿಸ್ತಾರೆ. ಹಾಗಾಗಿ ಹೇಳಿಕೆ 3 ಸರಿಯಾಗಿದೆ. ಇನ್ನೊಂದು ಹೇಳಿಕೆ 2ರಲ್ಲಿ ವಾಯುದಾಳಿ, ಬೆಂಕಿ, ಚಂಡಮಾರುತ ಆಗೋದ್ರಿಂದ ಅದು ಸಹಾಯ ಆಗುತ್ತೆ ಅಷ್ಟೆ. Question number 92. With reference to India, consider the following pairs. Action. The act under which it is covered. Unauthorized wearing of police or military uniforms, the Official Secrets Act 1923. Knowingly misleading or otherwise interfering with a police officer or military officer when engaged in their duties.
The Indian Evidence Act 1872. 3. Celebrating gunfire which can endanger the personal safety of others, the Arms.
ನಮ್ಮ ಅವ್ವ ಬರಂಗಿಲ್ಲ ಸಣ್ಣ ಬರಕತ್ತ.
How many of the above pairs are correctly matched? Option A, only 1.
ನಮ್ಮ ಕಾವೇರಿ ಹಂಗೆ ಬರ್ಬೇಕು ಭಾರಿ ಬರ್ಬಾರ್ದು.
Option B, only 2. Option C, all 3. Option D, none. Correct answer option B, only 2. ಅಂದರೆ ಎರಡು ಸ್ಟೇಟ್ಮೆಂಟ್ಸ್ ಮಾತ್ರ ಸರಿಯಾಗಿದೆ. ಯಾವುದು?
ಕೆಲಸ ಮಾಡಮ್ಮ.
ಸ್ಟೇಟ್ಮೆಂಟ್ 1 ಮತ್ತು ಸ್ಟೇಟ್ಮೆಂಟ್ 3 ಇವೆರಡೂ ಕೂಡ ಕರೆಕ್ಟ್ಲಿ ಮ್ಯಾಚ್, ಅಂದರೆ ಸರಿಯಾಗಿ ಹೊಂದಾಣಿಕೆ ಆಗ್ತವೆ.
ಮಾಡೋರು ಮನೆಗಿರೋ ಮಾಡೋರು ಮಾಡಲ್ಲ.
ಯಾವುದು? ಸ್ಟೇಟ್ಮೆಂಟ್ 1 ಮತ್ತು ಸ್ಟೇಟ್ಮೆಂಟ್ 3. Unauthorized wearing of police or military uniforms, the Official Secrets Act 1923, ಇದು ರೈಟ್ ಆಗಿದೆ.
ಅವ್ರು ಹಾಕಿದ್ದೆ ನೀನು.
ಇನ್ನು ನೆಕ್ಸ್ಟು ಥರ್ಡ್ ಒನ್ ಯಾವುದಿದು?
ಹೋಗ್ತೀರಾ?
Celebratory gun fire which can endanger the personal safety of other, the Arms Act 2019.
ಅಲ್ಲ, ನೀನು ಹಾಕ್ತಾ ನೀನು. ಒಂದು ಕವರ್ ಹಾಕಿದ್ ನಿಂದು ಬರುತ್ತಾ?
ಅಂದರೆ ಥರ್ಡ್ ಒನ್ ಕೂಡ ಕರೆಕ್ಟ್ ಮ್ಯಾಚ್ ಆಗುತ್ತೆ. ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ, ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರಿ ತಗೋ.
ನೆಕ್ಸ್ಟ್ ನಾವು ಇದೇ ಕ್ವಶನ್ನ ಕನ್ನಡದಲ್ಲಿ ಯಾವ ಥರ ಕೇಳ್ತಾರೆ ಅಂತ ನೋಡ್ತಾ ಹೋಗೋಣ. ಭಾರತಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ಕ್ರಮ, ಇದು ವ್ಯಾಪ್ತಿಗೆ ಒಳಪಡುವ ಕಾಯ್ದೆ. ಅನಧಿಕೃತವಾಗಿ ಧರಿಸುವುದು ಪೊಲೀಸ್ ಅಥವಾ ಮಿಲಿಟರಿ ಸಮವಸ್ತ್ರಗಳು, ಅಧಿಕೃತ ರಹಸ್ಯಗಳ ಕಾಯ್ದೆ 1923. ಪೊಲೀಸ್ ಅಧಿಕಾರಿ ಅಥವಾ ಮಿಲಿಟರಿ ಅಧಿಕಾರಿ ತಮ್ಮ ಕರ್ತವ್ಯಗಳಲ್ಲಿ ತೊಡಗಿರುವಾಗ ತಿಳಿದು ತಪ್ಪು ದಾರಿಗೆಳೆಯುವುದು ಅಥವಾ ಹಸ್ತಕ್ಷೇಪ ಮಾಡುವುದು, ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ 1872. ಮೂರನೇ ಹೇಳಿಕೆ, ಇತರರ ವೈಯಕ್ತಿಕ ಸುರಕ್ಷತೆಗೆ ಅಪಾಯವನ್ನುಂಟು ಮಾಡುವ ಸಂಭ್ರಮಾಚರಣೆಯ ಗುಂಡೇಟು, ಅಂದರೆ ಶಸ್ತ್ರಾಸ್ತ್ರ ಕಾಯ್ದೆ, ಇದು ಕೂಡ ತಿದ್ದುಪಡಿ ಕಾಯ್ದೆ 2019ರದ್ದು. ಮೇಲಿನ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂದರೆ ಸರಿಯಾಗಿ ಹೊಂದಾಣಿಕೆ ಆಗ್ತಿವೆ ಅಥವಾ ಸರಿಯಾಗಿವೆ ಅಂತ.
ಸಾಯಂಕಾಲ ಅಂತ ಹೋಗಿದ್ದೆ.
ಆಯ್ಕೆ ಎ ಕೇವಲ 1, ಆಯ್ಕೆ ಬಿ ಕೇವಲ 2, ಆಯ್ಕೆ ಸಿ ಎಲ್ಲ 3, ಆಯ್ಕೆ ಡಿ ಯಾವುದೂ ಇಲ್ಲ.
ನೋಡಿ ಸಾಕಾಗೈತೆ ನನಗೆ.
ಸರಿಯಾದ ಉತ್ತರ ಆಯ್ಕೆ ಬಿ, ಕೇವಲ 2 ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಯಾವ್ಯಾವ ಹೇಳಿಕೆ?
ಅಂದರೆ ಮೊದಲನೇ ಹೇಳಿಕೆ ಏನಿದೆಯಲ್ಲ, ಅದು ಅನಧಿಕೃತ ರಹಸ್ಯ ಕಾಯ್ದೆ, ಸಮವಸ್ತ್ರದ ಅನಧಿಕೃತ ಬಳಕೆ, ಈ ಹೇಳಿಕೆ ಸರಿಯಾಗಿದೆ.
ಆಯ್ತಾ ಬರಬರ ಇಲ್ಲ.
ಎರಡನೇ ಹೇಳಿಕೆ ಸರಿಯಾಗಿ ಹೊಂದಾಣಿಕೆ ಆಗೋದಿಲ್ಲ, ಹಾಗಾಗಿ ಅದು ತಪ್ಪು. ಇನ್ನು ಮೂರನೇ ಹೇಳಿಕೆ, ಮೂರನೇದು ಸರಿಯಾಗಿ ಹೊಂದಾಣಿಕೆ ಆಗುತ್ತೆ. ಯಾವುದು? ಶಸ್ತ್ರಾಸ್ತ್ರಗಳ ಕಾಯ್ದೆ 2019ರ ಪ್ರಕಾರ ಬಂದೂಕುಗಳನ್ನು ಉದ್ದಟತನದಿಂದ ಅಥವಾ ನಿರ್ಲಕ್ಷ್ಯದಿಂದ ಸಂಭ್ರಮಾಚರಣೆಯ ಗುಂಡೇಟಿನಲ್ಲಿ ಬಳಸಿದರೆ ಮಾನವ ಜೀವಕ್ಕೆ ಅಥವಾ ಇತರರ ವೈಯಕ್ತಿಕ ಸುರಕ್ಷತೆಗೆ ಅಪಾಯವನ್ನುಂಟು ಮಾಡುವವರಿಗೆ 2 ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ 1 ಲಕ್ಷದವರೆಗೆ ವಿಸ್ತರಿಸಬಹುದಾದ ದಂಡವನ್ನು ವಿಧಿಸಲಾಗ್ತಿತ್ತು. ಹಾಗಾಗಿ ಮೂರನೇ ಹೇಳಿಕೆ ಸರಿಯಾಗಿದೆ. ಇನ್ನು question number 93. Consider the following pairs. Reasons often mentioned in news. Reason for the being in news. North Kivu and Ituri war between Armenia and Azerbaijan. 2. Nagorno Karabakh insurgency in Mozambique. 3. Kherson and Zaporizhzhia dispute between Israel and Lebanon. How many of the above pairs are correctly matched? Option A, only 1. Option B, only 2. Option C, all 3. Option D, none. Correct answer option D, none. ಅಂದರೆ ಇವರು ಏನಿಲ್ಲಿ ಮೂರು ಹೇಳಿಕೆಗಳನ್ನ ಕೊಟ್ಟಿದ್ದಾರಲ್ಲ, ಮೂರು ಸ್ಟೇಟ್ಮೆಂಟ್ಗಳನ್ನ, ಆ ಮೂರೂ ಸ್ಟೇಟ್ಮೆಂಟ್ ಕೂಡ ಅಂದರೆ ಒಂದಕ್ಕೊಂದು ಸರಿಯಾಗಿ ಹೊಂದಾಣಿಕೆ ಆಗಲ್ಲ. ಅಂದರೆ ಇದು ಪೇರ್ಸ್ ಏನಿದಾವಲ್ಲ 1 2 3, ಇವು not correctly matched. ಅಂದರೆ ಸ್ಟೇಟ್ಮೆಂಟ್ 1 ಪೇರ್ ಕೂಡ not correct, 2 ಕೂಡ not correct matched, 3 ಕೂಡ not correctly matched. ಹೇಗೆ ಅಂತ ಎಕ್ಸ್ಪ್ಲನೇಷನ್ ಇದೆ. ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ವಿಡಿಯೋನ ಸರಿಯಾಗಿ ಅಂದರೆ ವಿಡಿಯೋನ ಬೇಕಾದರೆ ನೀವು ಅಲ್ಲಿ ಯೂಸ್ ಮಾಡ್ಕೊಂಡು ನೋಡ್ಬೋದು. ಅದೇ ಕ್ವಶನ್ನ ಕನ್ನಡದಲ್ಲಿ ನೋಡೋಣ. ಪ್ರಶ್ನೆ ಸಂಖ್ಯೆ 93. ಈ ಕೆಳಗಿನ ಜೋಡಿಗಳನ್ನ ಪರಿಗಣಿಸಿ. ಸುದ್ದಿಗಳಲ್ಲಿ ಹೆಚ್ಚಾಗಿ ಉಲ್ಲೇಖಿಸಲಾದ ಪ್ರದೇಶಗಳು ಸುದ್ದಿಯಲ್ಲಿರಲು ಕಾರಣ. ಉತ್ತರ ಕಿವು ಮತ್ತು ಇಟೂರಿ, ಅರ್ಮೇನಿಯಾ ಮತ್ತು ಅಜರ್ಬೈಜಾನ್ ನಡುವಿನ ಯುದ್ಧ. ನಾಗೋರ್ನೋ ಕರಾಬಕ್, ಮೊಜಾಂಬಿಕ್ನಲ್ಲಿ ದಂಗೆ. ಮೂರನೇದು ಕೆರ್ಸನ್ ಮತ್ತು ಜಪೋರಿಜಿಯಾ, ಇಸ್ರೇಲ್ ಮತ್ತು ಲೆಬನಾನ್ ನಡುವಿನ ವಿವಾದ. ಮೇಲಿನ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಾಣಿಕೆ ಆಗ್ತವೆ?
ಆಯ್ಕೆ ಎ ಕೇವಲ 1, ಆಯ್ಕೆ ಬಿ ಕೇವಲ 2, ಆಯ್ಕೆ ಸಿ 3, ಆಯ್ಕೆ ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಯ್ಕೆ ಡಿ. ಅಂದರೆ ಅಲ್ಲಿ ಕೊಟ್ಟಿರೋ ಯಾವ ಹೇಳಿಕೆ ಕೂಡ ಸರಿಯಾಗಿಲ್ಲ. ಹೇಗೆ ಅನ್ನೋದು ವಿವರಣೆ ಸಹಿತ ವಿಡಿಯೋದಲ್ಲಿದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಬೇಕಾದರೆ ಪ್ಯೂಸ್ ಮಾಡ್ಕೊಂಡು ನೋಡಿ, ಅಂದರೆ ಮಧ್ಯದಲ್ಲಿ ನಿಲ್ಲಿಸಿ ನೋಡಿ, ವಿಡಿಯೋನ ಸ್ಟಾಪ್ ಮಾಡಿ. ಕನ್ನಡದಲ್ಲಿ ಕೂಡ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಇದೆ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸಿಗೆ. ಇದು ಒಂದನೇ ಜೋಡಿ, ಅಂದರೆ ಇದು ಉತ್ತರ ಕ್ಯೂ ಮತ್ತು ಇಟೂರಿ ಅನ್ನೋದು ಯಾಕೆ ಸುದ್ದಿಯಲ್ಲಿದೆ ಅಂದರೆ ಅರ್ಮೇನಿಯಾ ಮತ್ತು ಅಜರ್ಬೈಜಾನ್ ನಡುವಿನ ಯುದ್ಧದ ವಿಷಯವಾಗಿ ಸುದ್ದಿಯಲ್ಲಿದೆ ಅಂತ ಇದೆ, ಆದರೆ ಅದು ತಪ್ಪು. ಎರಡನೇದು ಯಾವುದು? ನಾಗೋರ್ನೋ ಮತ್ತು ಕರಾಬಕ್. ಇದು ಮೊಜಾಂಬಿಕ್ನಲ್ಲಿ ದಂಗೆ ನಡೆದಿರೋದ್ರಿಂದ ಈ ಸ್ಥಳಗಳು ಅಂದರೆ ಈ ಪ್ರದೇಶಗಳು ಎಲ್ಲ ಕಡೆ ಸುದ್ದಿಯಲ್ಲಿವೆ ಅಂತ ಅರ್ಥ. ಇದು ಕೂಡ ತಪ್ಪು. ಇನ್ನು ಕೆರ್ಸಾನ್ ಮತ್ತು ಜಪೋರಿಜಿಯಾ, ಇದು ಇಸ್ರೇಲ್ ಮತ್ತು ಲೆಬನಾನ್ ನಡುವಿನ ವಿವಾದ.
ಅಲ್ಲೇ ಯಾವ
ಅಂದರೆ ಇಲ್ಲಿ ಯಾವುದೇ ಥರದ ವಿವಾದ ನಡೆದಿಲ್ಲ, ಹಾಗಾಗಿ ಇದು ಕೂಡ ಸರಿಯಾಗಿ ಹೊಂದಾಣಿಕೆ ಆಗಲ್ಲ. ಅಂದರೆ ಇದೇನು ಈ ಉಕ್ರೇನ್ನ ಪ್ರದೇಶದ 15%ನ ಪ್ರತಿನಿಧಿಸ್ತದೆ, ಹಾಗಾಗಿ ಇದು ಸರಿಯಿಲ್ಲ. Question number 94. Consider the following statements. Statement 1. Israel has established diplomatic relations with the same Arab states. Statement 2. The Arab Peace Initiative mediated by Saudi Arabia was signed by Israel and Arab League. Which one of the following is correct in respect of the above statements? Statements ಅಂದರೆ option A, both statement 1 and statement 2 are correct, but ಅಂದರೆ and statement 2 is the correct explanation for the statement 1. B, both statement 1 and statement 2 are correct and statement 2 is not the correct explanation for the statement 1. Option C, statement 1 is correct but statement 2 is incorrect. Option D, statement 1 is incorrect but statement 2 is correct. Correct answer option C.
Option C ಯಾವುದು? ಸ್ಟೇಟ್ಮೆಂಟ್ 1 ಅಂದರೆ ಒಂದನೇ ಸ್ಟೇಟ್ಮೆಂಟು ಕರೆಕ್ಟ್ ಆಗಿದೆ. ಆದರೆ ಏನು ಸ್ಟೇಟ್ಮೆಂಟ್ ಸೆಕೆಂಡ್ ಇದೆಯಲ್ಲ, statement 2 is not correct, ಅಂದರೆ ಇದು ಕರೆಕ್ಟ್ ಆಗಿಲ್ಲ. ಯಾವುದು? Egypt and Jordan are the only two Arab countries that have formal diplomatic relations with Israel, though some others Arab countries like Saudi Arabia and Morocco have reportedly had back channel communications with it for years. Hence, statement 1 is correct, but statement 2 is not correct. ಯಾವುದು ಸ್ಟೇಟ್ಮೆಂಟ್ 2 ಹೇಳಿದಾರಲ್ಲ, ಅದು ಸರಿಯಾಗಿಲ್ಲ. ಯಾಕೆ ಅನ್ನೋ ಎಕ್ಸ್ಪ್ಲನೇಷನ್ ಕೂಡ ಇದೆ, ಸರಿಯಾಗಿ ನೋಡಿ. ಪ್ರಶ್ನೆ ಸಂಖ್ಯೆ 94. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಹೇಳಿಕೆ 1, ಇಸ್ರೇಲ್ ಕೆಲವು ಅರಬ್ ರಾಷ್ಟ್ರಗಳೊಂದಿಗೆ ರಾಜತಾಂತ್ರಿಕ ಸಂಬಂಧಗಳನ್ನು ಸ್ಥಾಪಿಸಿದೆ. ಇನ್ನು ಹೇಳಿಕೆ 2, ಸೌದಿ ಅರೇಬಿಯಾ ಮಧ್ಯಸ್ಥಿಕೆ ವಹಿಸಿರುವ ಅರಬ್ ಶಾಂತಿ ಉಪಕ್ರಮಕ್ಕೆ ಇಸ್ರೇಲ್ ಮತ್ತು ಅರಬ್ ಲೀಗ್ ಸಹಿ ಹಾಕಿದೆ, ಅಂದರೆ ಕಾನೂನು ರೀತಿ ಸಹಿ ಹಾಕಿದೆ. ಮೇಲಿನ ಹೇಳಿಕೆಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಆಯ್ಕೆ ಎ, ಹೇಳಿಕೆ 1 ಮತ್ತು ಹೇಳಿಕೆ 2 ಸರಿಯಾಗಿವೆ ಮತ್ತು ಹೇಳಿಕೆ 2ಕ್ಕೆ ಹೇಳಿಕೆ 1 ಸರಿಯಾದ ವಿವರಣೆ. ಅದೇ ಥರ ಆಪ್ಷನ್ ಬಿ ಯಲ್ಲೂ ಕೂಡ ಅದು ಸರಿಯಾದ ವಿವರಣೆ ಅಲ್ಲ. ಆಪ್ಷನ್ ಸಿಯಲ್ಲಿ ಹೇಳಿಕೆ 1 ಸರಿಯಾಗಿದೆ, ಆದರೆ ಹೇಳಿಕೆ 2 ತಪ್ಪಾಗಿದೆ. ಆಪ್ಷನ್ ಡಿ, ಹೇಳಿಕೆ 1 ತಪ್ಪಾಗಿದೆ, ಆದರೆ ಹೇಳಿಕೆ 2 ಸರಿಯಾಗಿದೆ. ಇದರಲ್ಲಿ ಸರಿಯಾದ ಉತ್ತರ ಆಯ್ಕೆ ಸಿ. ಯಾವುದು? ಹೇಳಿಕೆ 1 ಇದೆಯಲ್ಲ, ಇಸ್ರೇಲ್ ಕೆಲವು ಅರಬ್ ರಾಷ್ಟ್ರಗಳೊಂದಿಗೆ ರಾಜತಾಂತ್ರಿಕ ಸಂಬಂಧಗಳನ್ನ ಸ್ಥಾಪಿಸಿದೆ, ಇದು ಸರಿಯಾಗಿದೆ. ಇನ್ನು ಎರಡನೇದು ಅದೇನು ಸೌದಿ ಅರೇಬಿಯಾದಿದೆಯಲ್ಲ, ಈ ಹೇಳಿಕೆ ಸರಿಯಾಗಿಲ್ಲ. ಯಾಕೆ ಅನ್ನೋದನ್ನು ವಿವರಣೆ ಸಹಿತ ಕೊಟ್ಟಿದ್ದೀನಿ, ವಿಡಿಯೋನ ಸರಿಯಾಗಿ ನೋಡಿ. ಅದರಲ್ಲಿ ಇದು ಈಜಿಪ್ಟ್ ಮತ್ತು ಜೋರ್ಡಾನ್ ಇಸ್ರೇಲ್ನೊಂದಿಗೆ ಔಪಚಾರಿಕ ರಾಜತಾಂತ್ರಿಕ ಸಂಬಂಧಗಳನ್ನ ಹೊಂದಿರುವ ಎರಡು ಅರಬ್ ದೇಶಗಳು. ಆದರೂ ಸೌದಿ ಅರೇಬಿಯಾ ಮತ್ತು ಮೊರೊಕಾದಂತಹ ಇತರ ಕೆಲವು ಅರಬ್ ರಾಷ್ಟ್ರಗಳು ಅದರೊಂದಿಗೆ ವರ್ಷಗಳವರೆಗೆ ಬ್ಯಾಕ್ ಚಾನಲ್ ಸಂವಹನಗಳನ್ನು ಹೊಂದಿವೆ ಎಂದು ವರದಿಯಾಗಿದೆ. ಹಾಗಾಗಿ ಅಂದರೆ ಆದ್ದರಿಂದ ಹೇಳಿಕೆ 1 ಸರಿಯಾಗಿದೆ ಮತ್ತು ಹೇಳಿಕೆ 2 ಸರಿಯಲ್ಲ. ನೆಕ್ಸ್ಟ್ ಕ್ವಶನ್ ನೋಡೋಣ. Question number 95. Consider the following pairs with regard to sports awards.
1. Major Dhyan Chand Khel Ratna Award for the most spectacular and outstanding performance by the sports person over period of last 4 years. Arjun Award for the lifetime achievement by sportsman. 3. Dronacharya Award to honor eminent coaches who have successfully trained sports person or team. Rashtriya Khel Protsahan Puraskar to recognize the contribution made by sports person even after their retirement. How many of the above pairs are correctly matched? Option A only 1, option B only 2, option C only 3, option D all 4. Correct answer option B only 2. 2 pairs ಮಾತ್ರ ಕರೆಕ್ಟ್ ಆಗಿದೆ. ಯಾವುದೆಲ್ಲ? Pair 1 Major Dhyan Chand Khel Ratna Award is the right. Next one correctly matched ಆಗೋದು ಪೇರ್ 3 ದ್ರೋಣಾಚಾರ್ಯ ಅವಾರ್ಡ್, ಇದು ಸರಿಯಾಗಿದೆ, ಅಂದರೆ ಕರೆಕ್ಟ್ಲಿ ಮ್ಯಾಚ್ಡ್ ಆಗೋದು. 1 and 3 statements ಅಂದರೆ ಇವು ಅವಾರ್ಡ್ಗಳನ್ನ ಯಾಕೆ ಕೊಡ್ತಾರೆ ಅನ್ನೋದು ಸರಿಯಾಗಿದೆ. ನೆಕ್ಸ್ಟ್ ನಾವು ಇದೇ ಕ್ವಶನ್ನ ಕನ್ನಡದಲ್ಲಿ ಅಂದರೆ ನಮ್ಗೆ ಅರ್ಥ ಆಗೋ ಹಾಗೆ, ಅಂದರೆ ಅದಿರೋದು ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಯಲ್ಲಿ, ನಮಗೆ ಅರ್ಥ ಆಗೋ ಸಲುವಾಗಿ ಅದನ್ನೇ ನಾವು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೇವೆ. ಕನ್ನಡದಲ್ಲಿ ಯಾವ ಥರ ಇದೆ ಅಂದರೆ, ಕ್ರೀಡಾ ಪ್ರಶಸ್ತಿಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ.
ಯಾಕೆ ನೋಡ್ತೀರಿ?
ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಕಳೆದ 4 ವರ್ಷಗಳ ಅವಧಿಯಲ್ಲಿ ಕ್ರೀಡಾಪಟುವಿನ ಅತ್ಯಂತ ಅದ್ಭುತ ಮತ್ತು ಅತ್ಯುತ್ತಮ ಪ್ರದರ್ಶನಕ್ಕಾಗಿ. ಅರ್ಜುನ ಪ್ರಶಸ್ತಿ ಕ್ರೀಡಾಪಟುವಿನ ಜೀವಮಾನ ಸಾಧನೆಗಾಗಿ. ದ್ರೋಣಾಚಾರ್ಯ ಪ್ರಶಸ್ತಿ ಕ್ರೀಡಾಪಟುಗಳು ಅಥವಾ ತಂಡಗಳಿಗೆ ಯಶಸ್ವಿಯಾಗಿ ತರಬೇತಿ ನೀಡಿದ ಪ್ರಖ್ಯಾತ ತರಬೇತುದಾರರನ್ನು ಗೌರವಿಸಲು. ರಾಷ್ಟ್ರೀಯ ಖೇಲ್ ಪ್ರೋತ್ಸಾಹನ ಪುರಸ್ಕಾರ ನಿವೃತ್ತಿಯ ನಂತರವೂ ಕ್ರೀಡಾಪಟುಗಳು ನೀಡಿದ ಕೊಡುಗೆಯನ್ನು ಗುರುತಿಸಲು. ಮೇಲಿನ ಎಷ್ಟು ಜೋಡಿಗಳು ಸರಿಯಾಗಿ ಹೊಂದಾಣಿಕೆಯಾಗ್ತವೆ? ಆಯ್ಕೆ ಎ ಕೇವಲ 1, ಆಯ್ಕೆ ಬಿ ಕೇವಲ 2, ಆಯ್ಕೆ ಸಿ ಕೇವಲ 3, ಆಯ್ಕೆ ಡಿ ಎಲ್ಲ 4. ಸರಿಯಾದ ಉತ್ತರ ಆಯ್ಕೆ ಬಿ. ಕೇವಲ 2 ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಯಾವುದೆಲ್ಲ? ಒಂದನೇ ಹೇಳಿಕೆ ಯಾವುದು? ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಕಳೆದ 4 ವರ್ಷಗಳ ಅವಧಿಯಲ್ಲಿ ಕ್ರೀಡಾಪಟುವಿನ ಅತ್ಯಂತ ಅದ್ಭುತ ಮತ್ತು ಅತ್ಯುತ್ತಮ ಪ್ರದರ್ಶನಕ್ಕಾಗಿ ನೀಡುವಂತಹ ಪ್ರಶಸ್ತಿಯಾಗಿದೆ. ಇನ್ನು ಮೂರನೇ ಪ್ರಶಸ್ತಿ ಯಾವುದು? ದ್ರೋಣಾಚಾರ್ಯ ಪ್ರಶಸ್ತಿ. ಕ್ರೀಡಾಪಟುಗಳು ಅಥವಾ ತಂಡಗಳಿಗೆ ಯಶಸ್ವಿಯಾಗಿ ತರಬೇತಿ ನೀಡಿದ ಪ್ರಖ್ಯಾತ ತರಬೇತುದಾರರನ್ನು ಗೌರವಿಸುವ ಸಲುವಾಗಿ ದ್ರೋಣಾಚಾರ್ಯ ಪ್ರಶಸ್ತಿನ ನೀಡಿ ಪುರಸ್ಕರಿಸ್ತಾರೆ. ಹಾಗಾಗಿ ಆಯ್ಕೆ 1 ಮತ್ತು ಆಯ್ಕೆ 3 ಇವೆರಡೂ ಸರಿಯಾಗಿರೋದ್ರಿಂದ ಸರಿಯಾದ ಉತ್ತರ ಆಯ್ಕೆ ಬಿ. ಇನ್ನು ಉಳಿದಿರೋ ಅಂತಹ ಪ್ರಶಸ್ತಿಗಳನ್ನು ಅಲ್ಲಿ ಕೊಟ್ಟಿರೋ ವಿವರಣೆ ಅದಕ್ಕೆ ಸರಿಯಾಗಿ ಹೊಂದಾಣಿಕೆ ಆಗುವುದಿಲ್ಲ, ಹಾಗಾಗಿ ಅದು ತಪ್ಪಾಗಿದೆ. ಇವು ಎರಡು ಮಾತ್ರ, ಅಂದರೆ ಕೇವಲ 2, ಯಾವುದು? ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಮತ್ತು ದ್ರೋಣಾಚಾರ್ಯ ಪ್ರಶಸ್ತಿಗಳು, ಇವೆರಡೂ ಹೊಂದಾಣಿಕೆಯಾಗುವುದರಿಂದ ಆ ಪ್ರಶಸ್ತಿಯನ್ನು ನೀಡ್ತಾರೆ. Thank you all.